ಪಂಚಾಯತಿ ಹಿಡಿದು ಇಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಆ ಕುಟುಂಬಗಳಿಗೆ ನಾನು ಸೈಟ್ಲೆಸ್ ಅವ್ರಿಗೆ ಜಾಗ ಕೊಡಬೇಕು ಅನ್ನುವಂಥ ತುಂಬ ಆಸೆ ಇತ್ತು. ನನ್ನ ಆಸೆ ನಿಮ್ಮ ಮೆಂಬರ್ಗಳು ನೀವು ಗೆಲ್ಸಿದ್ದೀರಲ್ಲ, ಅವರು ನೀರು ಹಾಕ್ಬಿಟ್ರು, ನನ್ನ ಆಸೆನ ಮಣ್ಪಾಲ್ ಮಾಡಿಬಿಟ್ರು. ಅಷ್ಟೇ ಬಿಟ್ಟರೆ ಯಾರನ್ನ ನಾನು ಚೇರ್ಮನ್ ಮಾಡಿದ್ರು ಅದೇ ಫಸ್ಟ್ ಕೆಲಸ ಮಾಡ್ತಾಯಿದ್ದೆ. ಯಾರನ್ನ ಚೇರ್ಮನ್ ಮಾಡಿದ್ರು ಆರು ತಿಂಗಳಲ್ಲಿ ನಾನು ಯಾರು ಸೈಟ್ಲೆಸ್ ಇದ್ದಾರೆ, ಯಾರು ಬಾಡಿಗೆ ಮನೆಯಲ್ಲಿದ್ದಾರೆ, ಅವ್ರ ಸೈಟ್ ಹಂಚೋ ಕೆಲಸನೇ ನಾನು ಶ್ರದ್ಧೆಯಿಂದ ಮಾಡ್ತಾಯಿದ್ದೆ. ನೋಡಿ, ನಾನು ಕೆ ಜಿ ಎಫ್ ಜೊತೆಯಲ್ಲಿ ಪಾರನಹಳ್ಳಿ ಕೂಡ ಡೆವಲಪ್ ಮಾಡ್ತಾಯಿದ್ದೆ. ಎಲ್ಲ ಗೌರ್ಮೆಂಟ್ ಆಫೀಸಸ್ಸು ಇದೇ ಲೈನಲ್ಲೇ ಬರುತ್ತೆ. ಈ ಲೈನಿಂದ ಕ್ಯಾಸಂಬಳ್ಳಿಗೆ ಹೋಗೋ ಲೈನಲ್ಲೇ ಬರುತ್ತೆ. ಕೆ ಸಿ ರೆಡ್ಡಿ ಅವರ ಹೆಸರಲ್ಲಿ ತಾಲೂಕು ಮಟ್ಟದ ಸ್ಟೇಡಿಯಂ ಮಾಡ್ತಾ ಇದ್ದೀವಿ, ಅದು ಹತ್ತು ಕೋಟಿ ಅನುದಾನದಲ್ಲಿ ಮಾಡ್ತಾ ಇದ್ದೀವಿ. ಇಂಥ ಎಲ್ಲ ಒಳ್ಳೆ ಕೆಲಸಕ್ಕೆ ನಮ್ಮ ಸರ್ಕಾರ ಬದ್ಧತೆಯಿಂದ ಕೆಲಸ ನಡ್ಕೋತಾ ಇದೆ, ಸಹಾಯ ಮಾಡ್ತಾ ಇದೆ. ಈ ವಿಚಾರಗಳನ್ನ ಪ್ರಚಾರ ಮಾಡಲಿ ಅಂತ ನನಗೆ ನನ್ನ ನಾಯಕರ ಬಗ್ಗೆ, ಮುಖಂಡರ ಬಗ್ಗೆ ಕಳಕಳಿ ಇದೆ. ಹೇಳಲಿ, ನಮ್ಮ ಸರ್ಕಾರ ಏನು ಮಾಡಿದೆ ಅದನ್ನು ಹೇಳಲಿ. ಇನ್ನೂ ನಾಳೆ ನಾವು ಆ ನಾಲ್ಕೈದು ವರ್ಷ ಅಧಿಕಾರದಲ್ಲಿರ್ತಾರೆ, ನಾವು ಇನ್ನೂ ಅವರಿಂದ ಸಹಕಾರ ತಗೋಬೇಕು, ಡೆವಲಪ್ಮೆಂಟ್ ತರಬೇಕು ಕೆ ಜಿ ಎಫ್ಗೆ ಅನ್ನೋ ಒಂದು ಕನ್ಸನಿಂದ ಇವ್ರಿಗೆ ನಾನು ಪದೇ ಪದೇ ಹೇಳ್ತೀನಿ. ಅದು ಅವ್ರಿಗೆ ಬೈಯೋದು ಅನ್ಸುತ್ತೋ ಅಥವಾ ನಾನು ಹೇಳೋದು ಅವ್ರಿಗೆ ಅರ್ಥ ಆಗುತ್ತೋ ಇಲ್ವೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಅರ್ಥ ಆಗುತ್ತೋ ಇಲ್ವೋ ನಂಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ವಿಶೇಷವಾಗಿ ಇಡೀ ರಾಜ್ಯಕ್ಕೆ ಎಷ್ಟು ಅನುಕೂಲ ಆಗಿದೆಯೋ ಅದೇ ರೀತಿ ನನ್ನ ಕೆ ಜಿ ಎಫ್ ಕ್ಷೇತ್ರಕ್ಕೂ ಒಳ್ಳೇದಾಗಿದೆ ಅನ್ನುವಂಥದ್ದು ನನಗೆ ಗೌರವ ಇದೆ, ಶ್ರದ್ಧೆ ಇದೆ. ಇನ್ನ ಮುಂದೆ ಅವರಿಂದ ನಾನು ಸಹಾಯ ನಿರೀಕ್ಷೆ ಮಾಡೋದು ಜಾಸ್ತಿ ಇದೆ ಅಂತ ನಿಮ್ಗೆಲ್ಲ ಅನ್ಸಿದ್ರೆ ನಿಮ್ ಜವಾಬ್ದಾರಿ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಮಿಂದ ಏನ್ ಸಹಕಾರ ಅಥವಾ ಏನ್ ನಿಮ್ಮಿಂದ ನಾನು ಸಹಾಯ ನಿರೀಕ್ಷೆ ಮಾಡ್ಬೋದು, ನೀವು ನಿಮ್ ಶಕ್ತಿ ಮೀರಿ ಏನ್ ಮಾಡಕ್ಕಾಗತ್ತೆ ಅಂತ ನೀವೇ ಯೋಚನೆ ಮಾಡಿ ನನ್ಗೆ ಹೇಳ್ಬೇಕು.
ಇಪ್ಪತ್ತಾರನೇ ತಾರೀಕು ಎಂ ಪಿ ಎಲೆಕ್ಷನ್ ಇದೆ.
ಅವ್ರಿಗೆ ಗೊತ್ತಿಲ್ಲ ಪಾಪ.
ಮೇಡಮ್ ಅವ್ರು ನಿಂತ್ಕೊಂಡಿದ್ದಾರೆ, ಲೀಡ್ ತೆಗಿಸ್ಬೇಕು.
ಹಾ, ನಾನು ಏನ್
ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇರುತ್ತಪ್ಪ.
చెప్పనివ్వండి కదా, ఆయన చెప్తేనే ఒక ఆశ.
ಗೌತಮ್ మన ಕ್ಯಾಂಡಿಡೇಟ್ ಎಮ್ ಎಲ್ ಎ ಅವಳು పరంగా నిల్చుకున్నారు. అందరూ పోయిన ఎమ్మెల్యేకి ఏం లీడ్ తీయిస్తామో అదే లీడు పారంట్ బిల్ పంచాయతీ నీకు తీయిస్తాం.
మంజు
దాంట్లో తక్కువ చేయొద్దు లేదు, మీరు యోచన చేయొద్దండి. ఎలాంటే నిన్న పండుగ
ఏదా నారాయణన్ ఏదా అట్లయితే ఏదా నారాయణన్
నారాయణ చేసిన పని పంచాయతీ చెడే కారణం కలగకుండా ఉండక ఊరికే వాళ్ళు పెట్టుకొని పెట్టుకొని ఇట్లా ఇప్పుడు చైర్మన్ లేకుంటే ఇన్ని సైట్లు ఇవ్వండి మీరు వద్దంటారా ఎవరన్నా? వాళ్ళ పాపం నంబర్లు చెడిపిరే, నంబర్లు చెడిపిన చైర్మన్ వాళ్ళు పేదోళ్ళకి ఇవ్వండి మీరు.
నీకు పైన ఒక ఇరవై తొమ్మిది ఎకరాలు ఉందమ్మా.
మున్సిపాలిటీ మీరు ఇవ్వచ్చు, చైర్మన్ ఉండి లేకపోని
ఓ.
వద్దాం.
ఆ పని.
చేయండి కా.
పంచాయతీ వద్దాం.
పంచాయతీ లేకుంటే కూడా పర్వాలేదు, జనాలు బాగుంది, జనాలే చూసేది. నంబర్లు ఇరవై రెండు నంబర్లు ఎవరు చూసేది? మాకు పంచాయతీ కావాలని లేకపోతే చెప్పింది లేదు, నేను అడిగలేదు. పంచాయతీ మేము కావాలని ఆపొద్దు అడిగిందిలే. పేదోళ్ళకి మంచిది చెయ్యి, పేదోళ్ళు లేని వాళ్ళకి ఎందరో ఉండారు, ఇచ్చేయండి కదా సైట్.
సాయంకాలం ఏడ్చుకో.
నేను ఏం ఏడ్చుకొని మాట్లాడేది? జనాల కోసమే ఏడ్చుకొని మాట్లాడేది. అప్పుడు అది కూడా మాట్లాడుకుంటాం మేము. పంచాయతీ మాకు వద్దు కా, జనాలు బాగుంటే చాలు, జనాలకు మంచిది చెయ్యి.
సైట్ ఇచ్చేది అట్లయితే
సైట్లు అంటకా ఇండ్లు అంటకా.
ఇరవై తొమ్మిది ఎకరాలు సైట్ చేసి ఎలక్షన్
నేను అవంతా డీటెయిల్ గా మళ్ళా మాట్లాడకుండా ఇది కాదు.
ఆయా
నువ్వు చెప్పన్నా.
అయ్ నువ్వే చెప్పు, నువ్వు లే.
వాళ్ళ దగ్గర మాట్లాడాలి. సుబ్బన్నకి ఫస్ట్ ఫోటో రావాలా, యూట్యూబ్ లో పేరు పడాలా, ఆయన నాలుగు మాటలు మాట్లాడితేనే మంచిదే. నువ్వు తిట్టు తిట్టుకపో, ఆయన ఫస్ట్ స్టేట్మెంట్ ఇవ్వాలి.
అది ఎప్పుడైనా సుబ్బన్న మీద జగన్ మీద మేమేం చేయాలి ఏమో చెప్తారు అక్క.
ఇచ్చే పను. ఇంటి పెద్ద కొడుకు
ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇದೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಅನ್ನು ನಾವು ಪಾರಂಡಹಳ್ಳಿ ಪಂಚಾಯತಿ ಇದರಲ್ಲಿ ಮುಂದೆಗಿಂತ ಲೀಡೇ ತಗೊಳ್ತೀವಿ. ಒಟ್ಟು ನಮ್ಮ ಎಮ್ ಎಲ್ ಎ ಪರವಾಗಿ ನಾವೆಲ್ಲ ಮಾಡ್ತೀವಿ ಕೆಲಸ.
ಮಾತ್ ಮಾತ್ ಪ್ರಕಾರ ನಡ್ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಮಾತಾಡ್ತೀವಮ್ಮ, ಅದು ಹೇಳ್ತೀವಿ ಎಲ್ರಿಗೂ ಆ ಥರ.
అంతా ఈడ ఉండే వాళ్ళంతా అందుకే బెజార్ అయింది. కష్టపడి ఉండే వాళ్ళంతా పోయింది. ఊరికే యాడో ఉండే
ఒక నిమిషం ఉండు. పారండి వీక్ వీక్ అని చెప్తలేదు పోయిన కింద మీ ఎలక్షన్ నీకు పదహైదు పంచాయతీ ఉండు. పదహైదు పంచాయతీలో జాస్తి తీసింది పారండి పిల్లలు కదా.
ఎవరన్నా తీర్చిందే? నా ఎవరు తీర్చిందే?
అన్ని పారండి
అది ఎవరు తీర్చిందే?
ఏదో నారాయణ అప్పుడు వచ్చింది.
లీడర్లంతా చేరి తీసింది.
నువ్వు ఏం పట్టుకపోయేది? నా చెప్పినప్పుడు మా మాటలు కదా. ఎప్పుడు నారాయణ అప్పుడు చైర్మన్ చేసింది కదా, ఏదో చైర్మన్ ఇప్పుడు
చైర్మన్ తోడుకొని రాలేదు, ఊరికేనే తోడుకోవచ్చు. మా దగ్గర చైర్మన్ చేసుకోపోయింది.
అప్ప ఇవిడ ఇడు మాట్లాడేది కదా.
మేడం, పారండిపల్లి పంచాయతీ లీడ్ తీస్తాం మేము.
అన్ని ఊర్లు
తీస్తాం కదా.
పంచాయతీ
ఇదే షరతుగా అన్ని ఊర్లు
పద్నాలుగు ఊర్లను తీస్తాం మేము.
నీకు ముందు వచ్చింది మీకు తీస్తామమ్మా, మీ ఊరికి బేజారు పడద్దు.
రాకపోతే-
ఆయా పోయిన కింద కూడా మీరు చెప్తారు పారండి పిల్లి మీకు వీకు పదహైదు ఉండండి.
రాకపోతే సుబ్బాని ఇట్లా మీటింగ్
పదహైదు పంచాయతీలు కాదు, పదహైదు పంచాయతీలు హైయెస్ట్ లీడ్ తీయించింది పారండి పిల్లే కదా.
రాని కూడా చేద్దాం.
పంచాయతీ నంబర్ వన్ లీడర్ ಈಗ ಅದೇ
లే లే కుమార్, ఇలాంటి ఆడ కదా వీక్ ఉంది చెప్పు, లేచి ధైర్యంగా చెప్పు.
మీరే వీక్ వీక్ అని
కాదు, దాన్ని ధైర్యంగా- దాన్ని ధైర్యంగా కాదు.
వీక్ అని చెప్పండి.
పంచాయతీ నంబర్ వన్ ಈಗ ತಲೆಗೆ వస్తుంది.
ఆ, అదే కావాల్సింది మాకు అదే కావాల్సింది.
సరే ఆయా.
ಆಯ್ತು, ಲೀಡ್ తీస్తారు.
పక్క నూరుకు నూరు తీస్తాడు ఓటు నేను లీడు.
నువ్వు చెప్పలే.
వస్తుంది.
ఆయ చెప్పు, అదే మరి చెప్పు చెప్పు, ఏం చెప్తావు?
కా- నీ నీకంటే నీకు తీసిన ఓటు కంటే చేస్తారు.
నక్కొని ఆ పక్క తిరిగి చెప్పు, నక్కొని నక్కొని చెప్పు.
అంత మంచి వాళ్ళు పాలనపల్ల ఉండే వాళ్ళంతా మేము అడగని అడగకపోని కాంగ్రెస్ ఓటేస్తారు. మేము పోని పోకపోని ఓటేస్తారు.
అడుగు.
నంబర్లు అడుక్కుంటే ఓటేస్తారు వాళ్ళు. వాళ్ళకి తెలుసు ఎవరు ఎట్లా ఎవరు పని చేస్తా ఉన్నారు, ఈడుండే ఎమ్మెల్యే ఏం పని చేస్తా ఉన్నారు అందరికీ తెలుసు.
నువ్వు చెప్తావా?
జనాలు రాకుంటే కూడా నీకు బూతులా చూడాలా మీరు, వీటికి రాకుంటే పర్వాలే బూతులా చూడంట.
ఇప్పుడు నువ్వు నువ్వు నక్కొని నక్కొని చెప్పిండవా అందరికి?
చెప్పిండాను కదా, చెప్పిండలేదమ్మా మీకంతా.
నొక్కలు నొక్కలు చెప్పలేదు, బీపీలో చెప్పింది.
ఆ బీపీలో కూడా చెప్పింటాను, కోపం వచ్చి కూడా చెప్పింటాను.
నక్కొని నక్కొని చెప్పు.
ఆ చెప్పిందా చెప్పినాను లేక.
ఓ కిట నక్కొని నక్కొని చెప్పు.
మళ్ళీ మీకు మేము మున్నూట యాభై ఒకటి తీస్తున్నామా, మున్నూట యాభై ఐదు ఓట్లు వస్తే ఇంకా పది ఓట్లు తీస్తాం. మా బూత్ అరవై నాలుగు బూత్ నెంబరు మల్లంపల్లి, మల్లంపల్లి.
ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ ಇದೆ. ಕೋಲಾರ ಜಿಲ್ಲೆಯ ಅಧಿಕೃತ ಅಭ್ಯರ್ಥಿಯಾಗಿರುವಂಥ ಗೌತಮ್ ಅವರು ಅಭ್ಯರ್ಥಿಯಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ನಾವೆಲ್ಲ ಪಂಚಾಯಿತಿಯನ್ನು ಭಾಗಶಃ ಎಲ್ಲ ಪಂಚಾಯಿತಿಯನ್ನು ನಾವು ಪಂಚಾಯಿತಿಯಲ್ಲಿರುವಂಥ ಕಾರ್ಯಕರ್ತರು, ಮುಖಂಡರು, ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ಗೌರವಾನ್ವಿತ ಎಲ್ಲ ಮಾರಿಕುಪ್ಪಂ ಪಂಚಾಯಿತಿಯ ಮುಖಂಡರು ಇಲ್ಲಿ ಇವತ್ತು ಒಂದು ಸಭೆಯನ್ನು ಸೇರಿದ್ದೀವಿ. ಚುನಾವಣಾ ಪೂರ್ವಭಾವಿ ಸಭೆ ಇದಾಗಿದೆ. ಚುನಾವಣೆಯಲ್ಲಿ ಹೇಗೆ ನಡ್ಕೋಬೇಕು, ಚುನಾವಣೆಯ ರೂಪುರೇಷೆಗಳು ಹೇಗಿರಬೇಕು ಅನ್ನುವಂಥ ವಿಚಾರವಾಗಿ ಚರ್ಚೆ ಆಗಿ, ಭಾಗಶಃ ಈ ಪಂಚಾಯಿತಿಯಲ್ಲಿ ಹಿಂದೆನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನು ಕೊಡಿಸಿದ್ರು, ಮುಂದೆನೂ ಕೂಡ ಅದನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಈ ಪಂಚಾಯಿತಿಯಲ್ಲಿ ವಿಶೇಷವಾಗಿ ಏನು ತಾರತಮ್ಯ ಇಲ್ಲದೆ ಮುಖಂಡರು, ಕಾರ್ಯಕರ್ತರು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ಹೊಂದಾಣಿಕೆಯಿಂದ ಇಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡುವಂಥ, ಹಿಂದೆ ಯಾವ ರೀತಿ ಇದ್ರೋ ಈಗೂ ಕೂಡ ಅದೇ ರೀತಿ ಇವರು ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬರಬೇಕು ಅಂತ ಹೇಳ್ತಾ, ಹದಿಮೂರನೇ ತಾರೀಕು ಅಧಿಕೃತವಾಗಿ ಅಭ್ಯರ್ಥಿಯನ್ನ ಕಾರ್ಯಕರ್ತರ ಜೊತೆ ಮತ್ತು ಮುಖಂಡರ ಜೊತೆ ಇಡೀ ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು, ಎಲ್ಲ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಗ್ರಾ ನಗರ ಭಾಗದಲ್ಲಿರುವಂಥ ಮುಖಂಡರು ಮತ್ತು ಕೌನ್ಸಿಲರ್ಸ್, ನಗರಸಭೆ ಸದಸ್ಯರ ಜೊತೆ ಒಂದು ಸಭೆ ಇದೆ. ಆ ಸಭೆಗೂ ಕೂಡ ಹದಿಮೂರನೇ ತಾರೀಕು ಆಹ್ವಾನ ಆಹ್ವಾನ ಇದೆ ಅಂತ ಹೇಳ್ತಾ, ಎಲ್ಲರೂ ಬರಬೇಕು ಆ ಸಭೆಗೆ ಅಂತ ಹೇಳ್ತಾ, ಮುಂದೆ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು, ಖರ್ಗೆ ಅವರು ಕೂಡ ಒಂದು ನಮ್ಮ ಜಿಲ್ಲೆಗೆ ಪ್ರವಾಸ ಇದೆ. ಯಾವ್ಯಾವ ಕ್ಷೇತ್ರಕ್ಕೆ ಟೂರ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇವತ್ತು ಸಂಜೆ ಅಥವಾ ನಾಳೆ ಒಳಗಡೆ ಮೀಟಿಂಗಲ್ಲಿ ನಮಗೆ ಮಾಹಿತಿ ಹೇಳ್ತಾರೆ ಸುರ್ಜೇವಾಲಾ ಅವರು. ಈ ವಿಚಾರಗಳನ್ನ ನಾವು ಪಂಚಾಯತಿ ಹಂತದಲ್ಲಿ ನಮ್ಮ ಮುಖಂಡರ ಗಮನಕ್ಕೆ ತಂದು ಸಂಘಟನೆ ವಿಚಾರದಲ್ಲಿ ಮತ್ತೆ ಚುನಾವಣೆ ವಿಚಾರದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಬೇಕು. ಹಿಂದೆ ಏನ್ ಗೌರವ ಉಳಿಸಿದ್ರು ಕಾಂಗ್ರೆಸ್ ಪಕ್ಷಕ್ಕೆ, ಅದಕ್ಕಿಂತ ಗಟ್ಟಿಯಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಪ್ರೋಗ್ರಾಮ್ಗಳು ಕೂಡ ಬಹಳ ಬಡವರ ಜೊತೆಯಲ್ಲಿ ಗ್ಯಾರಂಟಿ ಪ್ರೋಗ್ರಾಮ್ಸ್ನ ಕೊಟ್ಟು ಬಡವರ ಜೊತೆ ಗಟ್ಟಿಯಾಗಿ ನಿಂತಿದ್ದಾರೆ ಅನ್ನುವಂಥದ್ದು ದೂರದೃಷ್ಟಿ. ಮತ್ತೆ ವಿಶೇಷವಾಗಿ ಕ್ಷೇತ್ರಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ಮೇಲೆ ಕೆಲವೊಂದು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬಂದಿರುವಂಥದ್ದನ್ನ ತಿಳಿಸಿ ಕೆಲಸ ಮಾಡ್ತಾರೆ ಅಂತ ಆ ವಿಚಾರವಾಗಿ ಇವತ್ತು ಪೂರ್ವಭಾವಿ ಸಭೆ ಇತ್ತು. ಈ ಸಭೆಗೆ ಬಂದಿರುವಂಥ ಎಲ್ಲ ಮುಖಂಡರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಇವತ್ತಿನ ಹಿಂದಿನ ಅಧ್ಯಕ್ಷರು ಎಲ್ಲರೂ ಕೂಡ ಮುಖಂಡರು, ಹಿರಿಯ ಮುಖಂಡರು, ಕಾರ್ಯಕರ್ತರು ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿರೋ ಧನ್ಯವಾದಗಳು.
ಕೋಲಾರ ಲೋಕಸಭೆ ಚುನಾವಣೆಯ ಸಂಬಂಧವಾಗಿ ಈ ದಿನ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಮಾರಿಕುಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರನ್ನು ಚುನಾವಣೆಗಳನ್ನು ಯಾವ ತರ ಮಾರಿಕುಪ್ಪ ಗ್ರಾಮ ಪಂಚಾಯತಿಯಿಂದ ಅತ್ಯಧಿಕ ಮತಗಳು ಹೆಚ್ಚಿಗೆ ನಮ್ಮ ಪಕ್ಷಕ್ಕೆ ಬಂದಿತ್ತು.
ಬಿಲ್ಡ್ರಿ ಬಿಲ್ಡ್ರಿ ಅಂತ.
ಅದನ್ನ ಮುಂದುವರಿಸಿಕೊಂಡು ಈ ಚುನಾವಣೆಯಲ್ಲೂ ಕೂಡ ಅತ್ಯಧಿಕ ಮತಗಳು ಪಕ್ಷದ ಅಭ್ಯರ್ಥಿಗೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಪಕ್ಷದ ಎಲ್ಲ ಕಾರ್ಯಕರ್ತರನ್ನ, ಮುಖಂಡರನ್ನ, ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ, ಸದಸ್ಯರುಗಳನ್ನ ಕರೆಸಿ ಇವತ್ತು ಮುಕ್ತವಾಗಿ ಚರ್ಚೆ ಆಗಿದೆ. ಮುಂಬರುವ ದಿನಗಳಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಲೋಕಸಭೆ ಚುನಾವಣೆ ಸಂಬಂಧ ಆಗಮಿಸಲಿದ್ದು, ಆ ಕಾರ್ಯಕ್ರಮಕ್ಕೆ ಏನೆಲ್ಲ ತಯಾರಿ ನಡೆಸಬೇಕು ಅನ್ನೋ ವಿಚಾರದಲ್ಲಿ ನಮಗೆಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅದರಂತೆ ನಾವು ಕೂಡ ಕಳೆದ ಚುನಾವಣೆಯಲ್ಲಿ ಏನು ಈ ಭಾಗದಿಂದ ಮತಗಳು ಬಿದ್ದಿತ್ತೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಹುಮ್ಮಸ್ಸಿನಿಂದ ಕೆಲಸ ಮಾಡಿ ನಾವು ಬಹುಮತ ಕೊಡಿಸ್ತೀವಿ ಗ್ರಾಮ ಪಂಚಾಯತಿ ವತಿಯಿಂದ ಅಂತ ನಮ್ಮ ಮುಖಂಡರೆಲ್ಲ ಒಗ್ಗಟ್ಟಾಗಿ ಹೇಳಿದೀವಿ. ಯಾಕಂದ್ರೆ ನಮ್ ನಮ್ಗೆ ಕಳೆದ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಪಕ್ಷ ಏನ್ ನಿರ್ಧಾರ ಮಾಡಿತ್ತು, ಐದು ಗ್ಯಾರಂಟಿಗಳನ್ನು ಕೊಡಬೇಕು ಅಂತ ಬಿಟ್ಟು ಐದು ಗ್ಯಾರಂಟಿಗಳನ್ನು ಚಾಚು ತಪ್ಪದೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಮತ್ತೆ ಈಗ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಮತ ಕೊಟ್ರೆ ಪ್ರತಿ ಬಡ ಕುಟುಂಬದ ಮಹಿಳೆಯರಿಗೆ ವಾರ್ಷಿಕ ಒಂದು ಲಕ್ಷ ಕೊಡ್ತೀವಿ ಅನ್ನೋ ಘೋಷಣೆಯೊಂದಿಗೆ ಈ ಸಲ ಚುನಾವಣೆಗೆ ಹೋಗ್ತಾ ಇದೀವಿ. ಯಾಕಂದ್ರೆ ಮಾತು ಕೊಟ್ಟಿದ್ದನ್ನ ಕಳೆದ ಚುನಾವಣೆ ಏನ್ ಮಾತು ಕೊಟ್ಟಿದ್ದೋ ಅದನ್ನ ನಡ್ಕೊಂಡಿದೀವಿ. ಮುಂಬರುವ ಚುನಾವಣೆಗೂ ಒಂದು ಘೋಷಣೆ ಹಾಕಿಸ್ಕೊಂಡು ನ್ಯಾಯಯುತವಾದಂತ ವಿಚಾರಗಳನ್ನ ಇಟ್ಕೊಂಡು ಮುಂದೆ ಬರ್ತಾ ಇದೀವಿ. ಹಂಗಾಗಿ ಜನರು ನಮ್ಮ ಮೇಲೆ ವಿಶ್ವಾಸ ಇಡ್ತಾರೆ. ಈ ಪಂಚಾಯತಿಯಿಂದ ಅತ್ಯಧಿಕ ಮತಗಳು ಗ್ಯಾರಂಟಿ ಕೊಟ್ಟೆ ಕೊಡ್ತೀವಿ ಅನ್ನೋ ಭರವಸೆಯೊಂದಿಗೆ ನಮ್ಮ ಶಾಸಕರು ಹಾಗೂ ಮಾನ್ಯ ಅಧ್ಯಕ್ಷರಿಗೆ ಈ ಮೂಲಕ ನಾವೆಲ್ಲ ಕೂಡ ಮುಖಂಡರೆಲ್ಲ ಸೇರಿ ಭರವಸೆ ಕೊಟ್ಟಿದ್ದೀವಿ.
ಮಾರಿಕುಪ್ಪಂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಆದಂಥ ನಾನು ಪ್ರಸಾದ್ ರೆಡ್ಡಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ದೇಶದ ಚುನಾವಣೆ ನಡೀತಾ ಇದೆ. ದೇಶದ ಚುನಾವಣೆ ಭಾರಿ ಪ್ರಾಮುಖ್ಯ ಇರ್ತದೆ. ಇವತ್ತು ನಾವು ಚುನಾವಣೆ ಹೋಗ್ತಾ ಇದೀವಿ ಅಂತಾಗ ಬಿ ಜೆ ಪಿ ಪಕ್ಷಕ್ಕೆ ಯಾಕೆ ಮತ ಕೊಡಬೇಕು, ಇಲ್ಲ ಕಾಂಗ್ರೆಸ್ ಮತ ಯಾಕೆ ಕೊಡಬೇಕು ಅಂತ ಒಂದು ಜನರು ಒಂದು ಗೊಂದಲದಲ್ಲಿದ್ದಾರೆ. ವಿಶ್ವನಾಯಕ ಅಂತೇಳಿ ಏನಿವತ್ತು ಬಿರುತುಕೊಂಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು ವಿಶ್ವನಾಯಕ ಅನ್ನೋದು ಜನರ ಮನಸ್ಸಿಂದ ಹೇಳಿರ್ತಕ್ಕಂಥದ್ದಲ್ಲ, ಬರೀ ಮೀಡಿಯಾ ಮತ್ತು ಪೇಪರ್ ಅವರು ಮತ್ತು ಅವ್ರು ಮಾಡಿರ್ತಕ್ಕಂಥ ಬರೀ ಅಡ್ವರ್ಟೈಸ್ಮೆಂಟ್ಸ್ ಇಂದ ಅವ್ರು ವಿಶ್ವನಾಯಕ ಆಗಿದ್ದಾರೆ ಅಂತ ಹೇಳಕ್ ನಾನು ತುಂಬಾ ಇಷ್ಟಪಡ್ತೀನಿ. ಇವತ್ತು ನಮ್ಮ ದೇಶದಲ್ಲಿ ಚುನಾವಣೆ ಹೋಗಕ್ ಮುಂಚೆ ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಆಗಲಿ ಪ್ರಣಾಳಿಕೆಯನ್ನ ರೂಪಿಸಿಕೊಂಡು ಚುನಾವಣೆಗೆ ಮುಂದೆ ನಡೀತಾರೆ. ಮಾನ್ಯ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಆಗಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನ್ ಪ್ರಣಾಳಿಕೆಯನ್ನ ಕೊಟ್ಟಿದ್ರು, ಆ ಪ್ರಣಾಳಿಕೆಯಲ್ಲಿರ್ತಕ್ಕಂಥ ಆ ಷರತ್ತುಗಳನ್ನ ನಿರ್ವಹಣೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಕ್ ಬಯಸ್ತೇನೆ. ಏನು ಆ ಇಂಟರ್ನ್ಯಾಷನಲ್ ಸ್ವಿಸ್ ಬ್ಯಾಂಕ್ ಅಲ್ಲಿರ್ತಕ್ಕಂಥ ಕಪ್ಪನ್ನು ನಾನು ತಂದು ಎಲ್ಲ ಜನಕ್ಕೆ ಒಬ್ಬೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷವನ್ನ ಕೊಡ್ತೀನಿ ಅಂತ ಹೇಳಿದ್ರು. ಅದನ್ನ ಕೊಡದೆ ಜನಕ್ಕೆ ಮೋಸ ಮಾಡಿ ಅವರ ಅಧಿಕಾರವನ್ನ ಸುಮ್ಮನೆ ಜನಕ್ಕೆ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು ಅವರು ಅಧಿಕಾರನ ಮಜಾ ಮಾಡಿದ್ದಾರೆ ಅಂತ ಹೇಳಕ್ಕೆ ಈ ಮೂಲಕ ನಾನು ಬಯಸ್ತೇನೆ. ಅದೇ ರೀತಿ ಅಲ್ಲ, ಅವರು ಸುಮಾರು ಈ ದೇಶದ ಯುವಕರಿಗೆ ಎರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೂಡ ಮೋಸ ಮಾಡಿದ್ದಾರೆ. ಅವರು ಬರೀ ಶೋ ಪಾಲಿಟಿಕ್ಸ್ ಮಾಡ್ತಾ ಏನೋ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಅಭಿವೃದ್ಧಿಯನ್ನ ತೋರಿಸದೆ ಬರೀ ಮಾತುಗಳಲ್ಲಿ ಮತ್ತು ಅಡ್ವರ್ಟೈಸ್ಮೆಂಟ್ ಅಲ್ಲಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಕೇಳ್ತೀನಿ. ಹಾಗೂ ಯಾಕೆ ಕಾಂಗ್ರೆಸ್ ವೋಟ್ ಆಗ್ಬೇಕು ಅನ್ನೋ ಉದ್ದೇಶ ಏನಪ್ಪಾ ಅಂತಂದಾಗ, ಕಾಂಗ್ರೆಸ್ ಅವರು ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ಏನು ವಿಧಾನಸಭೆ ಚುನಾವಣೆ ಮುಂಚಿತವಾಗಿ ಏನು ಭರವಸೆ ಪಂಚ ಪಂಚ ಕಾರ್ಯಕ್ರಮಗಳನ್ನ ಕೊಟ್ಟಿದ್ರು, ಆ ಪಂಚ ಕಾರ್ಯಕ್ರಮಗಳನ್ನ ರೂಪಿಸಿ ಅನುಷ್ಠಾನ ಮಾಡಿ ಇವತ್ತು ಮಾತು ಕೊಟ್ಟಿದ್ದನ್ನು ನಡ್ಸ್ಕೊಂಡಿರ್ತಕ್ಕಂಥ ಸರ್ಕಾರ ಜನಪರ ಸರ್ಕಾರ ಅಂತ ಅನ್ಸ್ಕೊಂಡಿದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಕೇಂದ್ರ ಕಾಂಗ್ರೆಸ್ ಅಧ್ಯಕ್ಷರಾಗ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇವತ್ತೇನು ಅವ್ರ ಪ್ರಣಾಳಿಕೆ ಏನಪ್ಪ ಅಂತಂದಾಗ, ಅವ್ರೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಅವರು ಎನ್ ಆರ್ ಜಿ ಯೋಜನೆ ಅಡಿ ಪ್ರತಿ ಕೂಲಿ ಕಾರ್ಮಿಕರಿಗೆ ನಾನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳಿಗೆ ಪ್ರತಿ ಮನೆಗೆ ಒಂದು ಉದ್ಯೋಗ ಮತ್ತು ಒಂದು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿ ಪ್ರತಿ ಬಿ ಪಿ ಎಲ್ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಉಚಿತ ಸಾಲವನ್ನ ಕೊಡ್ತೀನಿ ಅಂತಾನೂ ಸಹ ಹೇಳಿದ್ದಾರೆ. ಆದುದರಿಂದ ನಾವೆಲ್ಲರೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಮತದಾರರಿಗೂ ಹೇಳೋದು, ತಾವು ದಯಮಾಡಿ ಕಾಂಗ್ರೆಸ್ ಪಕ್ಷ ಏನ್ ನುಡಿದಿದೆ ನುಡಿದಿರ್ತಕ್ಕಂಥ ಮಾತು ನಡ್ಕೋತಾ ಇದೆ. ಆದುದರಿಂದ ತಾವು ನಾವೆಲ್ಲರೂ ಕೂಡ ಎಲ್ಲ ಮತ ಬಾಂಧವರಿಗೆ ವಿನಂತಿ ಮಾಡೋದಿಷ್ಟೇ, ದಯಮಾಡಿ ತಾವೆಲ್ಲರೂ ಕೂಡ ನಿಮ್ಮ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳ ಮನವಿ ಮಾಡ್ತಾ.